ಎಲ್ಲರಿಗೂ ನಮಸ್ಕಾರ ಹಾಗೂ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಉತ್ತರ ಕರ್ನಾಟಕದ ಸಜ್ಜಿ ರೊಟ್ಟಿ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ರೊಟ್ಟಿನ ಯಾವ ಥರ ಮಾಡೋದು, ಹಿಟ್ಟನ್ನು ಯಾವ ಥರ ರೆಡಿ ಮಾಡ್ಕೋಬೇಕು ಅಂತ ಎಲ್ಲ ವಿವರಣೆಯನ್ನು ನಾನು ಒಂದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲ ಹಿಟ್ಟನ್ನು ಯಾವ ಥರ ತಯಾರು ಮಾಡ್ಕೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು 1 kg ಸಜ್ಜೆಯನ್ನು ತೊಗೊಂಡೇನಿ. ಎಲ್ಲ ಸ್ವಚ್ಛ ಮಾಡಿಬಿಟ್ಟು 2ರಿಂದ 3 ಸಲ ಚೆನ್ನಾಗಿ ತೊಳಿಬೇಕು. ಈ ಥರ ತೊಳೆಯೋದ್ರಿಂದ ರೊಟ್ಟಿ ಕಪ್ಪು ಆಗಂಗಿಲ್ಲ ಮತ್ತು ಮಾಡೋದಕ್ಕೂ ಕೂಡ ತುಂಬಾ ಈಸಿಯಾಗಿ ಬರ್ತೈತಿ. ಮತ್ತು ಮೇಲ್ಗಡೆ ಒಳಗಡೆ ಏನಾದರೂ ಕಸ ಕಡ್ಡಿ ಇದ್ದರೂ ಕೂಡ ಎಲ್ಲ ಸ್ವಚ್ಛ ಹೋಗಿಬಿಡ್ತೈತಿ. ಆಮೇಲೆ ಇದನ್ನು ನೀರನ್ನು ಬಸದ್ಬಿಟ್ಟು ಒಂದು ಸ್ವಲ್ಪ ನೆರಳಿಗೆ ಒಣಸಿಬಿಟ್ಟು ಆಮೇಲೆ ಬಿಸಿಲಿಗೆ ಒಣಸ್ಬೇಕು. ಚೆನ್ನಾಗಿ ಒಣಸಿಬಿಟ್ಟು ತಗೋಬೇಕು. ಇಲ್ಲಿ ನಾನು 1 kg ತೊಗೊಂಡೇನಿ. ಇದಕ್ಕೆ ನಾವು ಸಜ್ಜೆ ಅಷ್ಟೇ ಬೀಸೋದಿಲ್ಲ, ಇದಕ್ಕೂ ಕೂಡ ನಾವು ಕೆಲವೊಂದು ಪದಾರ್ಥಗಳನ್ನು ಹಾಕಬೇಕು. ಅವು ಏನೇನು ನೋಡ್ರಿ. ಇಲ್ಲಿ ನಾನು ಒಂದು ಕಪ್ ತೊಗೊಂಡೇನಿ, ನೀವು ನೋಡ್ಬೋದು ಸಣ್ಣದಿದೆ ಒಂದು ಕಪ್. ಈ ಕಪ್ಲೆ ನಾನು ಮೆಜರ್ಮೆಂಟ ಹೇಳ್ತಾ ಇದ್ದೀನಿ ನೋಡ್ರಿ. ಒಂದು ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡೇನಿ. ನಾವು ದೋಸೆ ಅವಲಕ್ಕಿ ಮಾಡ್ತೀವಲ್ಲ ಅದು. ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಒಂದು ಉದ್ದಿನ ಬೇಳೆ ತೊಗೊಂಡೇನಿ. ಮತ್ತು ಒಂದು ಸ್ವಲ್ಪ ಕಡಿಮೆ ಅಂದ್ರೆ ಒಂದು ಕಪ್ಪಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಕೊತ್ತಂಬರಿ ಕಾಳನ್ನು ತೊಗೊಂಡೇನಿ. ಆಮೇಲೆ 2 ಕಪ್ ಆಗುವಷ್ಟು ಅಕ್ಕಿಯನ್ನು ತೊಗೊಂಡೇನಿ. ಇಷ್ಟು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಇದ್ರೊಳಗೆ ಇನ್ನೂ ನೀವು ಕೆಲವೊಂದು ಪದಾರ್ಥಗಳನ್ನು ಹಾಕಬೇಕು. ಅದು ಏನೇನಂದ್ರೆ ಒಂದು 2 ಕಪ್ ಆಗುವಷ್ಟು ಜೋಳ ಮತ್ತು ಅರ್ಶಿನ ಬೇರು ಇರ್ತೈತ್ಲ, ಬೇರನ್ನು ಜಜ್ಜಿಬಿಟ್ಟ ಕೂಡ ನೀವು ಇದ್ರೊಳಗೆ ಹಾಕ್ಬೋದು. ಹಾಗೆ ಅರ್ಧ ಕಪ್ ಆಗುವಷ್ಟು ನೀವು ಶೇಂಗಾ ಕಾಳು ಕೂಡ ಹಾಕ್ಬೋದು. ಶೇಂಗಾ ಕಾಳು ಆಪ್ಷನಲ್. ಇಲ್ಲಿ ನಾನು ಹಿಟ್ಟನ್ನು ಅದು ಹೇಳಿದಾಗ ನಾನು ಹಳದಿ ಅಂದ್ರೆ ಅರ್ಶಿನ ಪುಡಿ ಮತ್ತು ಜೋಳದ ಹಿಟ್ಟನ್ನು ಹಾಕಿ ನಾದ್ಕೋತಾ ಇದ್ದೀನಿ. ಜೋಳದ ಹಿಟ್ಟು ಬಿಸಿದಿತ್ತು, ಹಾಗಾಗಿ ನಾನು ಜೋಳವನ್ನು ಹಾಕಿಲ್ಲ. ಅರ್ಶಿನ ಬೇರು ಕೂಡ ನಾನು ಆಲ್ರೆಡಿ ತಯಾರು ಮಾಡಿದ್ದ ಅರ್ಶಿನ ಪುಡಿ ಇದೆ, ಅದು ಕೂಡ ಹಾಕಲಿಲ್ಲ. ನೀವು ಇಲ್ಲೇ ಹಾಕಿಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗ್ತೈತಿ, ಇಲ್ಲ ಅಂತಂದ್ರೆ ಕೂಡ ನಡೆಯುತ್ತೆ. ಶೇಂಗಾ ಕಾಳು ಹಾಕೋದ್ರಿಂದ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತೈತಿ. ನೀವು ಅದನ್ನು ಕೂಡ ಹಾಕಿ ನೋಡ್ರಿ ಒಂದು ಅರ್ಧ ಕಪ್ ಆಗುವಷ್ಟು. ಇಲ್ಲಿ ಚೆನ್ನಾಗಿ ಎಲ್ಲ ಏನು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ಎಲ್ಲ ಒಂದು ಹದಕ್ಕೆ ಬರ್ತೈತಿ. ಈ ಥರ ಮಿಕ್ಸ್ ಮಾಡಿಬಿಟ್ಟು ನೀವು ಬೀಸಾಕ ಕೊಡಬೇಕು. ಇನ್ನು ನೋಡ್ರಿ, ಬೇಯಿಸ್ಕೊಂಬಂದ ಹಿಟ್ಟು ನಾನು ಜರಡಿ ಹಿಡ್ಕೊಂಡೇನಿ. ಆಮೇಲೆ ಇದಕ್ಕೆ ನಾನು ಇಲ್ಲಿ ಜೋಳದ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಯಾಕಂದ್ರೆ ನಾನು ಬಿಸಿ ಎಳೆದಾಗ ಜೋಳ ಹಾಕಲಾಗಿದ್ನಿ, ಹಾಗಾಗಿ ಇಲ್ಲಿ ಒಂದು ಕಪ್ ಆಗುವಷ್ಟು ನಾನು ಜೋಳದ ಹಿಟ್ಟು ಹಾಕಿಬಿಟ್ಟು ಜರಡಿ ಹಿಡ್ಕೋತಾ ಇದ್ದೀನಿ.
ನೀವು ಇಲ್ಲಿ ಎಲ್ಲ ಭೀ ಜಾಸ್ತಿ ಹಾಕೋದಿಲ್ಲ, ನಾ ತೋರಿಸಿದ ಅಳತೆಗೆ ಅಷ್ಟೇ ಹಾಕ್ರಿ. ಕರೆಕ್ಟ್ ಆದಂಥ ಒಂದು ಅಳತೆ ಅದು. ತುಂಬಾ ನೀವು ರೊಟ್ಟಿ ತುಂಬಾ ಗರಿ ಗರಿಯಾಗಿ ಬರ್ತಾವೆ, ಫುಲ್ ನೀವು ಬಾಯಿ ಹಾಕೋದಕ್ಕೆ ಫುಲ್ ಕರಗ್ತಾವ ಅವ ರೊಟ್ಟಿ. ಟೇಸ್ಟ್ ಕೂಡ ಅಷ್ಟೇ ಮಸ್ತ್ ಇರ್ತೈತಿ. ನೀವು ಟ್ರೈ ಮಾಡಿದ ನಂತರ ನಂಗೆ ಒಂದು ಕಮೆಂಟ್ ಮಾಡಿರಿ. ನೋಡಿರಿ, ಇವಾಗ ಚಾನ್ಸಿದ ಬಳಿಕ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದ್ರೊಳಗಿಂದನ ಸ್ವಲ್ಪ ರೊಟ್ಟಿ ನಾವು ತಟ್ಟಬೇಕಾದ್ರೆ ಹಿಟ್ಟು ಬೇಕಾಗುತ್ತೆ, ಒಣ ಹಿಟ್ಟು, ಅದನ್ನು ಕೂಡ ಒಂದು ಸ್ವಲ್ಪ ತೆಗೆದು ಇಟ್ಕೋತಾ ಇದ್ದೀನಿ. ನಾನು ಇಲ್ಲಿ ಒಂದು ಈ ಹಿಟ್ಟಿನಾಗ ಒಂದು 8ರಿಂದ 9 ರೊಟ್ಟಿ ಆಗ್ತಾವು. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಏನು ಮಾಡ್ತಾಯಿದ್ದೀನಿ, ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿಬಿಟ್ಟು ಭಾಳ ಭೀ ಹಾಕಬಾರ್ದು, ಒಂದು ಸ್ವಲ್ಪ ಹಾಕಬೇಕು. ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ಬಳಿಕ ನಾನು ಆಲ್ರೆಡಿ ಜೋಳದ ರೊಟ್ಟಿ ಯಾವ ಥರ ಮಾಡೋದು ಅಂತೇಳಿ ವಿಡಿಯೋ ಕೂಡ ಮಾಡೇನಿ, ನೀವು ಅದನ್ನು ಕೂಡ ಹೋಗಿ ನೋಡ್ಬೋದು. ಈ ಥರ ನೋಡ್ರಿ, ಮಧ್ಯದಲ್ಲಿ ರೌಂಡ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾನು ಇಲ್ಲಿ ಅರ್ಶಿನ ಪುಡಿ ಇವಾಗ ಹಾಕ್ತಾಯಿದ್ದೀನಿ. ನೀವು ಆ ವಿಡಿಯೋ ನೋಡ್ರಿ, ಅದು ಕೂಡ ಎಲ್ಲ ಫುಲ್ ವಿವರಣೆ ಇದೆ ಅದ್ರೊಳಗೆ ಕೂಡ. ಇಲ್ಲಿ ಮಧ್ಯದಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕಿಬಿಟ್ಟು ಕುದಿಯುವಂಥ ನೀರನ್ನ ಇಲ್ಲಿ ನೋಡ್ರಿ, ಅದ ನೀರು ಕುದೀತಾ ಇರಬೇಕು ಗದ ಗದ, ಆ ಥರದ ನೀರನ್ನು ನಾವಿಲ್ಲಿ ಮಧ್ಯದಲ್ಲಿ ಹಾಕಬೇಕು. ನೋಡ್ರಿ, ಮಧ್ಯದಲ್ಲಿ ಹಾಕೋದ್ರಿಂದ ಅದು ಅರ್ಶಿನ ಪುಡಿ ಕಲರ್ ಕೂಡ ಚೆನ್ನಾಗಿ ಬರ್ತೈತಿ. ಮತ್ತು ನೀರಿನೊಂದಿಗೆ ಮಿಕ್ಸ್ ಆಯ್ತಂದ್ರೆ ಎಲ್ಲ ಪೂರ್ತಿ ಹಿಟ್ಟಿನೊಳಗೆ ಚೆನ್ನಾಗಿ ಮಿಕ್ಸ್ ಆಗ್ತೈತಿ. ಅದ ರೊಟ್ಟಿ ಕೂಡ ಕಲರ ಚೆನ್ನಾಗಿ ಬರ್ತೈತಿ. ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ಸಣ್ಣದ ಈ ಥರ ಕಲಿಸ್ಕೋಬೇಕು. ಒಮ್ಮೆ ಎಲ್ಲ ಒಡಿಬಾರ್ದು ನೋಡ್ರಿ, ಮೊದಲಿಂದ ದಂಡಿ ಹಿಡ್ದ ಈ ಥರ ಎಲ್ಲ ಕಲಿಸ್ಕೋಬೇಕು. ಅಲ್ಲಿ ಎಷ್ಟು ತೋರ್ಸಿನಿ ಅಂದ್ರೆ ಒಂದು ಸಣ್ಣ ಕಪ್ ಏನು ತೋರ್ಸಿನಿಲ್ಲ, ಹತ್ರದಿಂದ 1.5 ಕಪ್ ಆಗೋಷ್ಟು ನೀರು ಹಾಕಿದ್ರೆ ಸಾಕಾಗ್ತೈತಿ. ಭಾಳ ಕಡಿಮೆ ಭೀ ಹಾಕಬಾರ್ದು, ಭಾಳ ಜಾಸ್ತಿ ಕೂಡ ಹಾಕಬಾರ್ದು. ಇವಾಗ ಇದನ್ನು ನಾವು ಏನು ಮಾಡ್ಬೇಕಂದ್ರೆ ತಣ್ಣೀರು ಇರ್ತೈತಿಲ್ಲ, ಸ್ವಲ್ಪ ಸ್ವಲ್ಪ ತೊಗೊಂಡ ಏನು ಮಾಡ್ಕೋಬೇಕು, ಚೆನ್ನಾಗಿ ನಾದ್ಕೋಬೇಕು. ನಾನಿಲ್ಲಿ ಕೆಳಗಡೆ ಒಂದು ಬಟ್ಟೆ ಹಾಸೀನಿ ಕಾಟನ, ಯಾಕಂದ್ರೆ ಪ್ಲೇಟ್ ನಾವೇನು ಹಿಟ್ಟು ತೊಗೊಂಡೇವಲ್ಲ ಪ್ಲೇಟ್ ಕೂಡ ಆ ಕಡೆ ಈ ಕಡೆ ಜರಿಯೋದಿಲ್ಲ, ಮತ್ತು ನಾವು ತಟ್ಟು ಎಳೆದಾಗ ಕೂಡ ಸೌಂಡ್ ಬರಂಗಿಲ್ಲ. ಅದು ಹೋಳ್ಗೆ ಮನೇಲಿ ಅಂದ್ರೆ ಆ ಕಡೆ ಈ ಕಡೆ ಆಗ್ತಿ. ನಾದು ಮುಂದೆ ಕೂಡ ಅದು ಪರ್ಚಿ ಮೇಲನ ಓಡಾಡ್ತೈತಿ, ಹಾಗಾಗಿ ಕೆಳಗಡೆ ಒಂದು ಬಟ್ಟೆ ಹಾಸ್ಕೋಬೇಕು. ನೋಡ್ರಿ, ಈ ಥರ ನಾನು ನಾದ್ಕೋತಾ ಇದ್ದೀನಿಲ್ಲ. ಮೊದಲ ನೀರು ಎಷ್ಟು ಹಾಕಿರ್ತೇವಲ್ಲ ಬಿಸಿ ನೀರು, ಅದು ಎಷ್ಟು ಇಟ್ಟೈತಿ ಅದನ್ನ ನೋಡಿ ನಾದ್ಕೋಬೇಕು. ಆಮೇಲೆ ತಣ್ಣೀರಿಂದ ಈಗೇನು ಕೈ ಮೇಲೆ ನೋಡ್ರಿ ಒಮ್ಮೆ ಹಾಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೊಂಡ ಚೆನ್ನಾಗಿ ನಾದ್ಕೋಬೇಕು.
ತುಂಬಾ ಈಜಿ ಐತ್ರಿ ರೊಟ್ಟಿ ಮಾಡೋದೇನು ಬಹಳ ಕಷ್ಟ ಅಲ್ಲ. ಒಂದು 2-3 ಸಲ ಕಷ್ಟ ಅನ್ಸ್ಬೋದು, ಆಮೇಲೆ ಪ್ರಾಕ್ಟೀಸ್ ಆಯ್ತಂದ್ರೆ ಫುಲ್ ಈಜಿ ಆಗ್ತೈತಿ. ಚಪಾತಿಗಿಂತ ರೊಟ್ಟಿ ಮಾಡೋದನ್ನು ಬೆಸ್ಟ್ ಅಂತೀರಿ ನೀವು. ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಎಲ್ಲ ಚೆನ್ನಾಗಿ ನಾದ್ಕೊಂಡ್ಬಿಡ್ರಿ. ಇಲ್ಲಿ ನೋಡ್ರಿ, ನಾನು ನಾದ್ಕೊಂಡೇನಿ. ಇಲ್ಲಿ ಇನ್ನೊಂದು ಏನು ಟ್ರಿಕ್ ಅಂತಂದ್ರೆ, ನೀವು ಎಷ್ಟು ನೋಡ್ರಿ ಈ ಥರ ಚೆನ್ನಾಗಿ ಎಷ್ಟು ಮಿದ್ದಿ ನಾದ್ಕೋತೀರಲ್ಲ ಅಷ್ಟು ರೊಟ್ಟಿ ಬಡಿಯಾಕ, ಅಂದ್ರೆ ರೊಟ್ಟಿ ತಟ್ಟೋದಕ್ಕೆ ಈಜಿ ಕೂಡ ಆಗ್ತೈತಿ ಮತ್ತು ರೊಟ್ಟಿ ಕೂಡ ತುಂಬಾ ಚೆನ್ನಾಗಿ ಬರ್ತೈತಿ. ಆಗ ಮೇಲ್ಮೇಲೆ ಕಲಸ್ಬಿಟ್ಟು ಬಡ್ಯಾಕೆ ಹೋದ್ರೆ ರೊಟ್ಟಿ ಮೂಗ್ ಅಂದ್ರೆ ದಂಡಿ ಅದು ಎಲ್ಲ ಹಿಂಗೆ ಒಡಿತೈತಿ. ನೋಡ್ರಿ, ಇಷ್ಟು ಸಾಫ್ಟಾಗಿ ಚೆನ್ನಾಗಿ ಈ ಥರ ಮಿದ್ಕೋಬೇಕು. ಬಹಳ ನೀರು ಕೂಡ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಕೈಗೆ ಹಚ್ಕೊಂಡು ನೋಡ್ರಿ ನಾನು ತೋರಿಸ್ತಾ ಇದ್ದೀನಿ, ಈ ಹದಕ್ಕೆ ನಾದ್ಕೋಬೇಕು. ಆಗ ಗಡಿಬಿಡಿ ಒಂದು ಸ್ವಲ್ಪ ನಾದಕ್ಕೆ ಹೋದ್ರೆ ರೊಟ್ಟಿ ಚೆನ್ನಾಗಿ ಬರಂಗಿಲ್ಲ, ಎಲ್ಲ ದಂಡಿ ಅದು ಎಲ್ಲ ಇದಾಗ್ತೈತಿ. ನೀವು ನೋಡ್ಬೋದು, ನಾ ಸಜ್ಜಿ ರೊಟ್ಟಿನ ಮಾಡ್ತಾಯಿದ್ದೀನಿ ಖರೆ ಒಂದು ಸ್ವಲ್ಪ ಭೀ ರೌಂಡ್ ಎಲ್ಲಿಯೂ ಇದಾಗಂಗಿಲ್ಲ. ಇದ ಹೋಳ್ಗೆ ಮನೆ ತೊಗೊಂಡೀನಿ ನಾನು. ನೋಡಿರಿ, ಇಷ್ಟು ಸಣ್ಣದ ತೊಗೊಂಡೇನಿ ಹುಳಿ. ಈ ಥರದಿಂದ ಎಷ್ಟು ದೊಡ್ಡದು ರೊಟ್ಟಿ ಆಗ್ತೈತೆ ಅಂತೇಳಿ ನೀವು ಕೂಡ ನೋಡ್ಬೋದು. ಕೆಳಗಡೆ ಒಂದು ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ಈ ಥರ ತಟ್ಟಬೇಕು. ಕೆಳಗಡೆದ ಹಿಟ್ಟು ಪದೇ ಪದೇ ಆಗ್ತಾ ಇರ್ತೈತಿ. ಸ್ವಲ್ಪ ನೀವು ರೊಟ್ಟಿನ ಕೈ ಮೇಲೆ ಇಟ್ಕೊಂಡು ಮತ್ತೊಂದು ಸ್ವಲ್ಪ ಹಿಟ್ಟು ಹಾಕಿ ರೊಟ್ಟಿ ತಟ್ಟಬೇಕು. ನೋಡ್ರಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಮಾಡಬೇಕು. ಆಗ ತಟ್ಟಕ್ಕೆ ಹೋದ್ರಂದ್ರೆ ಹೋಳ್ಗೆ ಮನೆ ಹಿಡ್ಕೋತೈತಿ. ಮಧ್ಯದಲ್ಲಿ ಹಿಟ್ಟನ್ನು ಸರಿಸಿ ಸರಿಸಿ ಈ ಥರ ತಟ್ಕೋಬೇಕು. ಚಿಕ್ಕದಿದ್ದಾಗ ನೋಡ್ರಿ ಒಂದೇ ಕೈಲೇ ಈ ಥರ ತಟ್ಕೋಬೇಕು. ಮತ್ತು ಇನ್ನೊಂದು ಕೈ ನೋಡ್ರಿ ದಂಡಿಗೆ ಯಾವ ಥರ ಇದು ಮಾಡ್ತಾಯಿದೆ ಅಂದ್ರೆ ಅದು ನಿಮ್ಗೆ ರೊಟ್ಟಿ ರೌಂಡ್ ಶೇಪ್ ಬರ್ತೈತಿ. ಮತ್ತು ಏನು ನಮ್ಮ ಕಡೆ ಮೂಕಿಶೋದತ್ತ ಅಂತಾರ್ರಿ, ಏನೂ ಆಗಂಗಿಲ್ಲ. ನೋಡ್ರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ರೊಟ್ಟಿ. ಆಮೇಲೆ ಸ್ವಲ್ಪ ದೊಡ್ಡದಾದ ನಂತರ ಎರಡು ಕೈಲೇ ತಟ್ಟಬೇಕು. ನೀವು ಮೊದಲೇ ಎಳ್ಳು ಹಾಕೊಂಡು ತಟ್ಟಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಏನಾಗ್ತೈತಿ, ಮೊದಲೇ ನೀವು ಸ್ಟಾರ್ಟಿಂಗ್ ಎಳ್ಳು ಹಾಕೊಂಡು ತಟ್ಟಕ್ಕೆ ಹೋದ್ರೆ ಎಳ್ಳು ಕೈ ಹತ್ತೈತಿ, ರೊಟ್ಟಿ ಹರಿಯೋ ಚಾನ್ಸಸ್ ಇರ್ತೈತಿ. ಒಂದು ಸ್ವಲ್ಪ ದೊಡ್ಡದಾದ ನಂತರ ಈ ಥರ ಎಳ್ಳು ಹಾಕ್ಬಿಟ್ಟು ಕೈಯಿಂದ ತಟ್ರಿ. ಒಂದೇ ಲೆವೆಲ ಪೂರ್ತಿ ಎಲ್ಲ ತಿಳುವ ತಟ್ಟಬೇಕು. ಎಳ್ಳು ಬಿದ್ರೆ ಭೀ ಏನು ಆಗಂಗಿಲ್ಲ, ಸ್ವಲ್ಪ ಹಿಡ್ಕೊಂಡಿರ್ತಾವೆ ಎಳ್ಳು ಜಿಗಿಟಿರ್ತೈತಿಲ್ಲ. ನೋಡ್ರಿ, ಒಮ್ಮೊಮ್ಮೆ ಒಂದೇ ಕೈಲೇ ತಟ್ಟೋದು, ಆಮೇಲೆ ಒಮ್ಮೊಮ್ಮೆ ಎರಡು ಕೈಲೇ ತಟ್ಟೋದು. ಒಂದು ಸ್ವಲ್ಪ ಸ್ವಲ್ಪ ಕೈಗೆ ನೀವು ಒಣ ಹಿಟ್ಟು ಏನು ಇರ್ತೈತಿಲ್ಲ, ನಾವು ತಟ್ಟಕ್ಕೆ ತೊಗೊಂಡಿರ್ತೇವೆ, ಅದನ್ನ ಕೈಗೆ ಹಚ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀವು ತಟ್ರಿ. ಮೇಲ್ಗಡೆ ಒಂದು ಸ್ವಲ್ಪ ಹಿಟ್ಟು ಹಚ್ಚಿ ಆ ಥರ ಏನಾದರೂ ರೊಟ್ಟಿ ಮೇಲ್ಗಡೆ ಹರಿಯಾಕತ್ತಿತ್ತಂದ್ರೆ ಒಂದು ಸ್ವಲ್ಪ ಮೇಲ್ಗಡೆ ಭಾಳ ಹಾಕೋದಿಲ್ಲ, ಒಂದು ಚೂರೇ ಹಿಟ್ಟು ಹಾಕ್ಬಿಟ್ಟು ನೀವು ಆ ಥರ ಭೀ ತಟ್ಕೋಬೋದು ಸ್ಟಾರ್ಟಿಂಗ್ ಮಾಡೋರಿದ್ರೆ.
ಪರ್ಫೆಕ್ಟಾಗಿ ರೊಟ್ಟಿ ತಟ್ಟಕ್ಕೆ ಬಂದ ನಡಿತೈತಿ, ಅವ್ರಿಗೆ ಗುರ್ತಾಗ್ತೈತಿ. ಕೈ ಒಂದು ಸ್ವಲ್ಪ ಒಣ ಹಿಟ್ಟು ಹಚ್ಕೋದು ಅಥವಾ ರೊಟ್ಟಿಗೆ ಇರ್ತೈತಿಲ್ಲ ಅದಕ್ಕೊಂದು ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸೋದು. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ತವಾ ಕೂಡ ಇಷ್ಟೇನು ಕಾಯಕ. ಆಮೇಲೆ ಅದ ಒಂದು ಪಾತ್ರೆಗೆ ನೀರು ಹಾಕಿಬಿಟ್ಟು ಕಾಟನ್ ಬಟ್ಟೆ ಇರ್ತಿಲ್ಲ ಅದನ್ನು ಸಣ್ಣದೊಂದು ಕಟ್ ಮಾಡಿ ಹಾಕಬೇಕು. ಯಾಕಂದ್ರೆ ಮೇಲ್ಗಡೆ ರೊಟ್ಟಿ ಹಚ್ಸಾಕದ. ನೋಡ್ರಿ ಇವಾಗ ರೊಟ್ಟಿ ಹಾಕೇನಿ ನಾನು. ಆವಾಗಲೇ ಏನು ತೋರ್ಸಿಲ್ಲ ನಿಮ್ಗೆ ನೀರು ಉದ್ದಿದ್ದ ಈ ಥರ ಮೇಲ್ಗಡೆ ಹಚ್ಚಬೇಕು. ಎಲ್ಲ ಕಡೆ ಹಚ್ಚಿದ ನಂತರ ಸ್ವಲ್ಪ ಇದು ಏನಾಗಬೇಕಂದ್ರೆ ಒಣಗಬೇಕು. ಮೇಲ್ಗಡೆ ನೀರಿನ ಅಂಶ ಏನಿರುತ್ತಲ್ಲ ಅದು ಹೋಗಬೇಕು. ಹೋದ ನಂತರ ಒಂದು ಸ್ಪೂನ್ ತಗೋರಿ, ಆಮೇಲೆ ಎರಡೂ ಬದಿಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡ್ರಿ ಅಷ್ಟು ಸಣ್ಣದ ಉಳ್ಳಿ ತೊಗೊಂಡೀನಿ ಕರೆ ಎಷ್ಟು ದೊಡ್ಡದಾಗೈತಿ ರೊಟ್ಟಿ. ನೀವು ಎಷ್ಟು ತಟ್ಟತೀರಲ್ಲ ಅಷ್ಟು ಚೆನ್ನಾಗಿ ಬರ್ತೈತಿ ರೊಟ್ಟಿ. ಯಾಕಂದ್ರೆ ನಾವು ಚೆನ್ನಾಗಿ ಹಿಟ್ಟನ್ನು ಕಲಸ್ಕೊಂಡಿರ್ತೀವಿ, ನಾದ್ಕೊಂಡಿರ್ತೀವಿ, ಮತ್ತು ಹಾಕಿದಂಥ ಪದಾರ್ಥಗಳು ಕೂಡ ಅದರಿಂದ ಚೆನ್ನಾಗಿ ಬರ್ತೈತಿ ಮಾಡಕ್ಕೆ ರೊಟ್ಟಿ. ನೋಡ್ರಿ ನಾನು ಒಂದು ಕಡೆ ಬೇಯಿಸ್ಕೊ ನೀವು ಅಂದ್ರೆ ಒಂದು ಕಡೆ ಬೇಯ್ತು ರೊಟ್ಟಿ. ನೋಡ್ರಿ ಹಿಂಗೆ ಎರಡು ಕಡೆ ನೀವು ಎರಡೂ ಬದಿಗೆ ಈ ಥರ ಬೇಯಿಸ್ಕೋಬೇಕು. ನೋಡ್ಬೋದು ಸಜ್ಜಿ ರೊಟ್ಟಿ ಕೂಡ ಉಬ್ತಾ ಇದೆ. ಒಂದು ಈ ಥರ ಬಟ್ಟೆ ತೊಗೊಂಡ್ಬಿಟ್ಟ ಎಲ್ಲೆಲ್ಲಿ ಒಂದು ಸ್ವಲ್ಪ ಹಸಿ ಇರುತ್ತೆ ಅಲ್ವಾ, ಆವಾಗ ನೀವು ಸ್ವಲ್ಪ ಹಿಂಗೆ ಅದಕ್ಕೆ ಪ್ರೆಸ್ ಮಾಡಿ ಮಾಡಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ರೆ ಏನಾಗ್ತೈತಿ, ಸುಲಭ ಆಗ್ತೈತಿ ರೊಟ್ಟಿ, ಬೇಗನ ಬೇಯ್ತೈತಿ ಕೂಡ. ನೋಡ್ರಿ ಮತ್ತು ಇದು ಜೋಳದ ರೊಟ್ಟಿಕ್ಕಿಂತ ಸ್ವಲ್ಪ ಇದನ್ನೇನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಎರಡೂ ಬದಿಗೆ ಆ ಕಡೆ ಈ ಕಡೆ ಎರಡೂ ಕಡೆ ಬದಿಗೆ ಈ ಥರ ಹೊಳಸಿ ಹೊಳಸಿ ಏನು ಮಾಡ್ಕೊ ಬೇಯಿಸ್ಕೋಬೇಕು. ರೊಟ್ಟಿ ಕಟ್ರೆ ಕೂಡ ಬರ್ತೈತಿ ಮತ್ತು ಅಷ್ಟು ಚೆನ್ನಾಗಿ ಬೇಯ್ತೈತಿ ಕೂಡ. ನೋಡ್ರಿ ಈ ಥರ ಬಂದಿದೆ. ನಾನು ರೊಟ್ಟಿ ಆಲ್ರೆಡಿ ಕೂಡ ಮಾಡಿದ್ನಿ, ನೋಡ್ಬೋದು ನೀವು. ಮೊದಲ ಮಾಡಿದ್ನಿ, ಮತ್ತು ನಿಮಗೆ ತೋರಿಸ್ಬೇಕಂತೇಳಿ ಮತ್ತೊಂದು ಸಲ ನಾನು ಮಾಡಿ ತೋರಿಸ್ತಾ ಇದ್ದೀನಿ ರೊಟ್ಟಿನ. ನೋಡ್ರಿ ಆಮೇಲೆ ಇಲ್ಲಿ ಯಾರು ತಟ್ಟಕ್ಕಾಗೋದಿಲ್ಲ ಅವರ ಲಟಿಶ್ ಕೂಡ ನೀವು ಮಾಡ್ಕೋಬೋದು. ಈ ಥರ ಮಾಡ್ಬೋದು. ಕೆಳಗಡೆ ಒಂದು ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ಒಂದು ಕೈಯಿಂದ ಈ ಥರ ತಿರ್ಸ್ಕೋತನ ಲಟ್ಟಿಸ್ಬೇಕು. ನೀವು ಎಳ್ಳು ಹಾಕಿ ಲಟ್ಸಕ್ಕೆ ಹೋಗ್ಬೇಡ್ರಿ, ಎಳ್ಳು ಲಟುಣ್ಕಿಗೆ ಹತ್ಕೊಂಡು ಹರಿತೈತಿ. ನಿಸ್ತಾ ಈ ಥರ ನೀವು ಏನು ಮಾಡಬೇಕು, ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕಿಬಿಟ್ಟು ಮೇಲ್ಗಡೆ ಭೀ ಒಂದು ಸ್ವಲ್ಪ ಹಿಟ್ಟು ಒಣ ಹಿಟ್ಟನ್ನು ಉದುರಿಸ್ಬಿಟ್ಟು ಈ ಥರ ತಿರ್ಸಿ ತಿರ್ಸಿ ನೀವು
ಈ ಥರ ನೀವು ಮಾಡ್ಕೋಬೋದು. ಲಟ್ಟಿಸಿ ಮಾಡಿದಂಥ ರೊಟ್ಟಿ ಕೂಡ ಯಾವ ಥರ ಆಗ್ತೈತಿ ಅಂತೇಳಿ ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ನೋಡ್ಬೋದು, ತವಾದಾಗ ಹಾಕಿಬಿಟ್ಟು ಒಂದು ಸ್ವಲ್ಪ ಮೇಲ್ಗಡೆ ಬಟ್ಟೆಯಿಂದ ನೀರು ಹಚ್ಚಿದ್ದೀನಿ. ಸ್ವಲ್ಪ ಆರಿದ ನಂತರ ಈ ಥರ ರೊಟ್ಟಿನ ಒಂದು ಬದಿಗೆ ಹೊಳಸ್ಕೊತಾ ಇದ್ದೀನಿ. ನೀವು ನೋಡ್ಬೋದು ಈ ರೊಟ್ಟಿ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಎರಡೂ ಥರ ತೋರಿಸಿ ನಾನು. ನೀವು ತಟ್ಟಿ ಕೂಡ ಮಾಡ್ಕೋಬೋದು, ಲಟ್ಟಿಸ್ ಕೂಡ ಮಾಡ್ಕೋಬೋದು. ಇದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಟೇಸ್ಟ್ ಭಾಳ ಅಂದ್ರೆ ಭಾಳ ಅದ್ಭುತವಾಗಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿರಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಬರೀ ಸಜ್ಜೆ ಅಷ್ಟೇ ಹಾಕಿ ಮಾಡೋದ್ರಿಂದ ರೊಟ್ಟಿ ಯಾವ ಥರ ಬರುತ್ತೆ ಮತ್ತು ನಾನು ಹೇಳಿದ ಮೆಥಡ್ಲೇ ಮಾಡ್ರೆ ಯಾವ ಥರ ಬರುತ್ತೆ ರೊಟ್ಟಿ ಅಂತೇಳಿ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಪ್ಲೀಸ್ ಕಣ್ರಿ, ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.